ಚಂದ್ರ ಲಗ್ನದಿಂದ ಒಂದನೇ ಮನೆ, ಎರಡನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆಯಲ್ಲಿದ್ದರೆ ನಮ್ಮ ಜೀವನದಲ್ಲಿ ನಮ್ಮ ವ್ಯಕ್ತಿತ್ವ ಹೇಗಿರುತ್ತೆ? ಒಂದು ಕೆಲವೊಂದು ಬಲವಾದ ರಾಶಿಗಳು ಅಂತ ಬರುತ್ತೆ, ವೀಕ್ ರಾಶಿಗಳು ಅಂತಲೂ ಬರುತ್ತೆ. ಅದ್ರ ಮೇಲಿದು ಡಿಪೆಂಡ್ ಆಗ್ತಕ್ಕಂಥದ್ದು, ಮೈಂಡಲ್ಲಿ ಇಟ್ಕೊಳ್ಳಿ. ಚಂದ್ರ ಲಗ್ನದಲ್ಲಿದ್ದರೆ ಮನಸ್ಸು ತುಂಬ ಬಲಿಷ್ಠ ಅಂತ ಕರೀತಾರೆ. ಎರಡನೇ ಮನೆಯಲ್ಲಿ ಚಂದ್ರ ಯಾರಿಗಿದೆ, ಮಾತಿನ ಶಕ್ತಿ ಜಾಸ್ತಿ, ತುಂಬ ಮೃದುವಾಗಿ ಮಾತಾಡ್ತಕ್ಕಂಥದ್ದು, ಹಾಗೆ ಸೌಮ್ಯವಾಗಿ ಮಾತಾಡ್ತಕ್ಕಂಥದ್ದು. ಹಾಗೆ ಚಂದ್ರ ಮೂರನೇ ಮನೆ ನೋಡೋಣ ಇವಾಗ. ಪ್ರವಾಸ ಅಂದರೆ ತುಂಬ ಇಷ್ಟಪಡ್ತಾರೆ. ನಾಲ್ಕನೇ ಮನೆ ಚಂದ್ರ ಮನಸ್ಸು ಮನೆಯ ವಿಚಾರದಲ್ಲಿ ಶಾಂತ, ನೆಮ್ಮದಿ ವಿಚಾರದಲ್ಲಲ್ಲ, ನೆಮ್ಮದಿ ವಿಚಾರದಲ್ಲಿ ಸ್ವಲ್ಪ ಕೆಡಿಸುತ್ತೆ. ದಶಾಭುಕ್ತಿಗಳಲ್ಲಿ ಬೇರೆ ಬೇರೆ ಗ್ರಹಗಳಲ್ಲಿ ಚಂದ್ರ ಹೋಗ್ತಿದ್ದಾಗ ನಾನು ಹೇಳಿರೋದು ನಿಮಗೆ ಅಪ್ಲೈ ಆಗತ್ತೆ. ಎಲ್ಲೂ ಹೋಗ್ತಾ ಇಲ್ಲ ಅಂದಾಗ ಎಲ್ಲೋ ಒಂದು ಕಡೆ ಆ ಗ್ರಹ ಆಳ್ವಿಕೆನಲ್ಲಿರಲ್ಲ, ಬೇರೆ ಗ್ರಹ ನಿಮಗೆ ಆಳ್ವಿಕೆನಲ್ಲಿರುತ್ತೆ. ನಮಸ್ತೆ ಎಲ್ಲರಿಗೂ ವೀಕ್ಷಕರಿವತ್ತು ಚಂದ್ರ ಲಗ್ನದಿಂದ ಒಂದನೇ ಮನೆ, ಎರಡನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆಯಲ್ಲಿದ್ದರೆ ನಮ್ಮ ಜೀವನದಲ್ಲಿ ನಮ್ಮ ವ್ಯಕ್ತಿತ್ವ ಹೇಗಿರುತ್ತೆ ಅಥವಾ ಜೀವನ ಶೈಲಿ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ನೋಡೋಣ ಈ ಒಂದು ಎಪಿಸೋಡಲ್ಲಿ. ಸೊ ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಸ್ಟ್ರಾಲಜಿ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ. ಇಲ್ಲಿ ಚಂದ್ರ, ಸೊ ಚಂದ್ರನ ಒಂದು ಕೆಲವೊಂದು ಬಲವಾದ ರಾಶಿಗಳು ಅಂತ ಬರುತ್ತೆ, ವೀಕ್ ರಾಶಿಗಳು ಅಂತಲೂ ಬರುತ್ತೆ. ಅದ್ರ ಮೇಲಿದು ಡಿಪೆಂಡ್ ಆಗ್ತಕ್ಕಂಥದ್ದು, ಮೈಂಡಲ್ಲಿ ಇಟ್ಕೊಳ್ಳಿ. ಇವತ್ತು ಪ್ರಮುಖವಾಗಿ ನಾಲ್ಕು ಮನೆ, ಉಳಿದಿದ್ದು ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ಸಿಗುತ್ತೆ. ಸೊ ಚಂದ್ರ ಯಾರಿಗೆ ಲಗ್ನದಲ್ಲಿರುತ್ತೆ, ಒಂದನೇ ಭಾವ ಅಂತ ಕರಿತೀವಿ, ಲಗ್ನದ ಭಾವ ಅಂತ ಕರಿತೀವಿ. ಏನು ಫಲ? ಚಂದ್ರ ಲಗ್ನದಲ್ಲಿದ್ದರೆ ಮನಸ್ಸು ತುಂಬ ಬಲಿಷ್ಠ ಅಂತ ಕರೀತಾರೆ. ಅಂದರೆ ಭಾವನಾತ್ಮಕವಾಗಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ ಇವರು ಅಂತ ಸೂಚನೆ ಕೊಡುತ್ತೆ. ಕೆಲವರು ನೀವು ನೋಡ್ಬೋದು, ಸರ್ ಒಂದೇ ಮಲ್ ಚಂದ್ರ ಇದ್ದರೆ ಬಟ್ ಇವರು ವೀಕ್ ಆಗಿದ್ದಾರೆ. ಮಾನಸಿಕವಾಗಿ ಬಲ ತುಂಬತಕ್ಕಂಥ ರಾಶಿಗಳು ಫಸ್ಟು ನಮಗೆ ಗೊತ್ತಿರಬೇಕು. ಸ್ವಂತ ಮನೆ ಕರ್ಕಾಟಕ ರಾಶಿ, ಉಚ್ಚ ರಾಶಿಯಾದ ವೃಷಭ ರಾಶಿ, ತುಲಾರಾಶಿ, ಧನುರ್ರಾಶಿ, ಮೀನರಾಶಿ. ಇಲ್ಲಿ ಯಾರಿಗೆ ಲಗ್ನದಲ್ಲಿ ಚಂದ್ರ ಇರುತ್ತೋ ಭಾವನಾತ್ಮಕವಾಗಿ ಮನಸ್ಸು ಸ್ಟ್ರಾಂಗ್. ಬೇರೆ ರಾಶಿಗಳಲ್ಲಿದ್ದರೆ ಸ್ವಲ್ಪ ವೀಕು, ಅಂದರೆ ಈ ರಾಶಿಗಳಲ್ಲಿದ್ದರೆ ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ಧೈರ್ಯ ಮಾಡ್ತಾರೆ. ಬೇರೆ ರಾಶಿಗಳಲ್ಲಿದ್ದರೆ ಅವರು ಮೇಲ್ಗಡೆ ಮಾತ್ರ ಸ್ಟ್ರಾಂಗ್ ಆಗಿರ್ತಾರೆ, ಒಳಗಡೆ ಪುಕ್ಲುತನ ಹೆಚ್ಚಾಗಿ ಬರ್ತಕ್ಕಂಥದ್ದು ಕಂಡುಬರುತ್ತೆ.
ಸೊ ಹಾಗೆ ಚಂದ್ರ ಲಗ್ನದಲ್ಲಿದ್ದರೆ ಆಕರ್ಷಕ ವ್ಯಕ್ತಿತ್ವ ಅಂತ ಕರೀತಾರೆ. ತುಂಬ ಆಕರ್ಷಣೆ ಮಾಡ್ತಕ್ಕಂಥದ್ದು. ಅದು ಮುಖದಲ್ಲಿ ತೇಜಸ್ಸಿನ ಮೂಲಕ. ಏ ಇವ್ರು ಏನು ಮುಖ ನೋಡ್ತಾ ಇದ್ದರೆ ನೋಡಬೇಕು ಅನಿಸುತ್ತೆ, ಏನೋ ಒಂಥರ ತೇಜಸ್ಸು, ಏನು ವಯಸ್ಸಾದರೂ ಏನು ಕಲರು, ಏನು ಏಜ್ ಆದರೂ ಒಳ್ಳೆ ಕಲರು, ಈ ರೀತಿ ಆಕರ್ಷಣೆ ಮಾತಲ್ಲೇ ಬೀಳಿಸ್ಕೊಳ್ತಕ್ಕಂಥದ್ದು. ಚಂದ್ರ ಲಗ್ನದಲ್ಲಿದ್ದರೆ ಮಾತಿನ ಆಕರ್ಷಣೆ ಜಾಸ್ತಿ. ಅವ್ರು ಮಾತಾಡ್ತಾ ಇದ್ದರೆ ಕೇಳೋಣ ಅನಿಸುತ್ತೆ, ಏಕೆಂದರೆ ಮೃದುವಾದ ಮಾತುಗಳು ಕೇಳೋಣ ಅನಿಸುತ್ತೆ. ಹಾಗೆ ಜನಪ್ರಿಯತೆ ಹೆಚ್ಚು ಇವರಿಗೆ, ರಾಜಕೀಯ, ಸಾಮಾಜಿಕ ಸ್ಥಳಗಳಲ್ಲಿ. ಸೊ ಎಲ್ಲ ಕಡೆ ಸ್ವಲ್ಪ ಫೇಮಸ್ ಆಗ್ತಕ್ಕಂಥ ಸಾಧ್ಯತೆ ಕರ್ಮಕ್ಕೆ ತಕ್ಕಂತೆ ಇರುತ್ತೆ. ಅಂದರೆ ಇವರು ಎಲ್ಕೊಂಡ್ರು ಏ ಆ ವ್ಯಕ್ತಿನ ಬಿಡಪ್ಪ ಮಾತಾಡ್ಸೋಣ ಅನಿಸುತ್ತೆ, ಆ ರೀತಿ ಒಂದು ಶಕ್ತಿ ಇದೆ. ಸ್ನೇಹಪರ ವ್ಯಕ್ತಿ ಅಂತ ಕರೀತಾರೆ ಚಂದ್ರ ಲಗ್ನದಲ್ಲಿದ್ದರೆ. ಎಲ್ಲರನ್ನೂ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ, ಶತ್ರುವಾಗಿ ಟ್ರೀಟ್ ಮಾಡಲ್ಲ. ಶತ್ರುವಾಗಿ ಟ್ರೀಟ್ ಮಾಡ್ತಾರೆ ಅಂದರೆ ನಿಮ್ಮ ಲಗ್ನದ ಭಾವ ಡಿಗ್ರಿ ವೈಸ್ ಹನ್ನೆರಡನೇ ಮನೆ ತೊಗೊಂಡ್ರೆ ಶತ್ರು ಭಾವ ಕ್ರಿಯೇಟ್ ಆಗ್ಬೋದು. ಸೊ ಲಗ್ನದಲ್ಲೇ ಕೂತ್ರೆ ಸ್ನೇಹಪರ ವ್ಯಕ್ತಿಗಳವರು. ಸೊ ಸಹಾನುಭೂತಿ ಜಾಸ್ತಿ ಅಂತ ಹೇಳ್ತಾರೆ. ಕಾಳಜಿ ಜಾಸ್ತಿ ಮಾಡ್ತಾರೆ, ಇನ್ನೊಬ್ಬರನ್ನ ತುಂಬ ಕಾಳಜಿ. ಅವ್ರಿಗೆ ಯಾರಿಗೆ ಇಷ್ಟ ಇರುತ್ತೆ ಇನ್ನೂ ಎಕ್ಸಲೆಂಟ್ ಕಾಳಜಿ, ಅಥವಾ ಹೊರಗಡೆಯವ್ರನ್ನೂ ಕಾಳಜಿ ಮಾಡೇ ಮಾಡ್ತಾರೆ. ಮನೆಯವ್ರನ್ನಲ್ಲಿ ಹೆಚ್ಚು ಪ್ರೀತಿ ಯಾರಿಗಿರುತ್ತೆ ಅವ್ರ ಮೇಲೆ ಕಾಳಜಿ ಜಾಸ್ತಿ ಇಷ್ಟಪಡ್ತಾರೆ. ಸ್ವಲ್ಪ ಸಂವಾದ ಸಂವೇದನೆ ಹೆಚ್ಚು. ಅಯ್ಯೋ ಪಾಪ ಅವ್ರಿಗೆ ಹಂಗಾಯ್ತಾ, ಇವ್ರಿಗೆ ಹಿಂಗಾಯ್ತಾ, ದೂರದಲ್ಲೇ ಇರ್ತಾರೆ, ಹತ್ರಕ್ಕೆ ಹೋಗಕ್ಕೆ ಭಯ, ದೂರದಲ್ಲೇ ಇರ್ತಾರೆ, ಬಟ್ ಮನಸ್ಸೊಳಗಡೆ ಒಂದು ಫೀಲ್ ಇರ್ತಕ್ಕಂಥದ್ದು. ಅಮ್ಮನ ಜೊತೆ ಸಂಬಂಧ ಇರ್ತಕ್ಕಂಥದ್ದು ಕಂಡು ಬರುತ್ತೆ, ಅಥವಾ ಅಮ್ಮನ ಜೀವನದ ಪ್ರಭಾವ, ತಾಯಿಯ ಜೀವನದ ಪ್ರಭಾವ ಹೆಚ್ಚಾಗಿ ಇವ್ರ ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಸಪೋರ್ಟ್ ಅಂತ ಹೇಳ್ತಾರೆ. ನನ್ನ ತಾಯಿ ಇದನ್ನು ಹೇಳ್ಕೊಟ್ರು ನನಗೆ, ನಂಗೆ ತಾಯಿಯಿಂದ ಇದು ಬಂತು. ಸೊ ಏನೋ ಒಂದು ತಾಯಿಯ ಪ್ರಭಾವ ಆಗಿರ್ತಕ್ಕಂಥದ್ದು ಚಂದ್ರ ಲಗ್ನದಲ್ಲಿದ್ದರೆ ಕಂಡುಬರುತ್ತೆ. ಇಷ್ಟು ಪಾಸಿಟಿವ್ ಪಾಯಿಂಟು. ಹಾಗೆ ನೆಗೆಟಿವ್ ಪಾಯಿಂಟ್ ಏನು ಚಂದ್ರ ಲಗ್ನದಲ್ಲಿದ್ದರೆ? ಸ್ವಲ್ಪ ಹೋರಾಟ ಪೂರ್ವ ಮನಸ್ಸು ಜಾಸ್ತಿ, ಹೋರಾಡೋದು ಅಂತಾರಲ್ಲ, ಸ್ವಲ್ಪ ಕೆಟ್ಟದನ್ನು ಕಣಿಸಿ ಒಳ್ಳೆಯದಕ್ಕೆ ಹೋರಾಡ್ತಕ್ಕಂಥದ್ದು, ಅಥವಾ ಮನೆಯಲ್ಲಿ ಜಗಳ ಮಾಡ್ತಕ್ಕಂಥದ್ದು, ಮೂಡ್ ಸ್ವಿಂಗ್ ಅಂತ ಕರೀತಾರಲ್ಲ, ಇವತ್ತೊಂದು ಮಾತಾಡೋದು ನಾಳೆ ಒಂದು ಮಾತಾಡೋದು, ಇವಾಗಿದ್ದಂಗೆ ಆಮೇಲೆ ಇರಲ್ಲ, ಆಮೇಲಿದ್ದಂಗೆ ಸಾಯಂಕಾಲ ಇರಲ್ಲ, ಈ ರೀತಿ ಮೂಡ್ ಸ್ವಿಂಗ್ ಆಗ್ತಕ್ಕಂಥದ್ದು ನೆಗೆಟಿವಲ್ಲಿ ಬರುತ್ತೆ. ಭಾವನಾತ್ಮಕವಾಗಿ ವೀಕ್, ಎಮೋಷನಲಿ ವೀಕು, ಹೊತ್ಕೊಂಡು ಕೂತ್ಕೊಂಡ್ಬಿಡೋದು, ಅಯ್ಯೋ ನನ್ನ ಲೈಫ್ ಹಂಗಾಯಿತು ಹಿಂಗಾಯಿತು ಅಂತ ಒದ್ದಾಡ್ಕೊಂಡು ಕೂತ್ಕೊಳ್ಳೋದು ಸ್ವಲ್ಪ ಜಾಸ್ತಿ ತೋರಿಸುತ್ತೆ. ನಿರ್ಧಾರ ಮಾಡಬೇಕಾದ್ರೆ ಬಹಳಷ್ಟು ಕನ್ಫ್ಯೂಷನ್ ಆಗ್ತಾರೆ ಚಂದ್ರ ಲಗ್ನದಲ್ಲಿದ್ದರೆ. ಯಾವಾಗಲೂ ಕನ್ಫ್ಯೂಷನ್ ಕನ್ಫ್ಯೂಷನ್ ಕನ್ಫ್ಯೂಷನ್, ಅದರಲ್ಲೂ ಒದ್ದಾಡೋದು, ಟೆನ್ಷನ್ ತೊಗೊಂಡು, ನೆಗೆಟಿವ್ ಪಾಯಿಂಟ್. ಸಡನ್ನಾಗಿ ಡಿಸಿಷನ್ ತೊಗೋತಾರೆ, ಏನಾದರೂ ಸಮಸ್ಯೆ ಮಾಡ್ಕೋತಾರೆ. ಅವ್ರು ಏನು ಡಿಸಿಷನ್ ಸಡನ್ನಾಗಿ ತೊಗೋತಾರೆ, ಏನಾದರೂ ನಷ್ಟ ಆಗಿರುತ್ತೆ, ತೊಂದರೆ ಆಗುತ್ತೆ, ಹಿಂಸೆ ಆಗುತ್ತೆ, ಅವ್ರಿಗೆ ಗೊತ್ತೇ ಆಗಲ್ಲ, ಆಮೇಲೆ ಗೊತ್ತಾದಮೇಲೆ ನನಗೇನು ಗೊತ್ತು ಅಂತಾರೆ. ಈ ರೀತಿ ಚಂದ್ರ ಲಗ್ನದಲ್ಲಿದ್ದರೆ ನೆಗೆಟಿವ್ ಅಂತ ಹೇಳ್ತಾರೆ, ನೆಗೆಟಿವ್ ಸೈಡಲ್ಲಿ. ಹಾಗೆ ಇದು ಉಚ್ಚ ಚಂದ್ರ ಆಗಿದ್ದರೆ ನಿಮ್ಮ ಲಗ್ನದಲ್ಲಿ ತುಂಬ ಶಾಂತವಾಗಿರ್ತಾರೆ, ಸೈಲೆಂಟು, ಹಾಗೆ ಶ್ರದ್ಧೆ ಜಾಸ್ತಿ ಇರ್ತಕ್ಕಂಥದ್ದು, ಆರಾಮಾಗಿರ್ತಕ್ಕಂಥ ಮನಸ್ಸು ಉಚ್ಚ ರಾಶಿ ವೃಷಭ ರಾಶಿನಲ್ಲಿದ್ದರೆ. ವೃಶ್ಚಿಕ ರಾಶಿಯಲ್ಲಿದ್ದರೆ ಅದೇ ಲಗ್ನ ಆಗಿ ಭೀತಿಗಳಿಂದ ಕೂಡಿರ್ತಕ್ಕಂಥ ವ್ಯಕ್ತಿತ್ವ, ಯಾವಾಗಲೂ ಭಯ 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 ಭಯ, confusion confusion confusion, negative mindset ಅಂತ ಕರೀತಾರೆ. ಸೊ ಇದ್ರ ಮೇಲೆ ಏನಾದರೂ ಕೆಟ್ಟ ದೃಷ್ಟಿಗಳು ಚಂದ್ರನ ಮೇಲೆ ಬಿದ್ದಿದ್ರೆ ಇನ್ನೂ ನೆಗೆಟಿವ್ ಮೈಂಡ್ ಆಗಿಬಿಡುತ್ತೆ. ಒಳ್ಳೆ ರಾಶಿನಲ್ಲಿದ್ದರೆ ಸ್ವಲ್ಪ ಬಲ ಅಂತ ಹೇಳ್ತಾರೆ. ವೀಕ್ ರಾಶಿನಲ್ಲಿದ್ದರೆ ಚಂದ್ರ ಲಗ್ನದಲ್ಲಿ ವೀಕ್ ಆಗಿರ್ತಕ್ಕಂಥ ಒಂದು ಮೈಂಡ್, ಇದು ಲಗ್ನದ ಭಾವ. ಹಾಗೆ ಎರಡನೇ ಮನೆಯಲ್ಲಿ ಚಂದ್ರ ಯಾರಿಗಿದೆ ನಿಮ್ಮದನ್ನು ನೋಡೋಣ. ಅದರಲ್ಲಿ ಫಸ್ಟು ಪಾಸಿಟಿವ್ ಪಾಯಿಂಟ್. ಸೊ ಹಣಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಚಂದ್ರ ಎರಡನೇ ಮನೇಲಿದ್ದರೆ ಮನಸ್ಸು ಮಾಡ್ತಕ್ಕಂಥದ್ದು, ನಾನು ದುಡಿಬೇಕು, ದುಡ್ಡು ಮಾಡಬೇಕು ಅಂತ ಚೆನ್ನಾಗಿ ಒಳ್ಳೆ ಮನಸ್ಸಿಂದ ಹೋಗ್ತಕ್ಕಂಥದ್ದು ದುಡ್ಡು ಮಾಡಲಿಕ್ಕೆ. ಮಾತಿನ ಶಕ್ತಿ ಜಾಸ್ತಿ, ತುಂಬ ಮೃದುವಾಗಿ ಮಾತಾಡ್ತಕ್ಕಂಥದ್ದು, ಹಾಗೆ ಸೌಮ್ಯವಾಗಿ ಮಾತಾಡ್ತಕ್ಕಂಥದ್ದು, ಒಳ್ಳೆ ಸಂಭಾಷಣೆ ಮಾಡ್ತಾರೆ ಅಂತಾರಲ್ಲ, ತುಂಬ ಮೃದುವಾಗಿ, ತುಂಬ ಇಷ್ಟಪಡ್ತಾರೆ ಇವರು ಸಂಭಾಷಣೆ ಅಂತ ಎರಡನೇ ಮನೆ ಚಂದ್ರ. ಹಾಗೆ ಆಹಾರದ ಆಕರ್ಷಣೆ ಜಾಸ್ತಿ ಇವರಿಗೆ. ಆಹಾರ ಅಂದರೆ ತುಂಬ ಇಷ್ಟ, ತಿನ್ನೋದು ಅಂದರೆ ಸಿಕ್ಕಾಬಟ್ಟೆ ತಿಂತಾರೆ, ಒಳ್ಳೆ ಫುಡ್ ಪ್ರೇಮಿ ಅಂತ ಹೇಳ್ಬೋದು. ಆ ರೀತಿ ಒಂದು ವ್ಯಕ್ತಿತ್ವ. ಕುಟುಂಬದವರ ಜೊತೆ ಉತ್ತಮ ಸಂಬಂಧವನ್ನು ಚೆನ್ನಾಗಿಟ್ಕೋತಾರೆ ಕುಟುಂಬದ ಜೊತೆಗೆ. ಸರ್ ಇಲ್ಲ ಚೆನ್ನಾಗಿಲ್ಲ ಅಂದಾಗ ಡಿಗ್ರಿ ವೈಸ್ ಒಂದೇ ಮನೆ ತೊಗೊಂಡಿರ್ಬೋದೇನೋ, ಬಟ್ ಆಲ್ಮೋಸ್ಟ್ ಎರಡನೇ ಮನೆ ಚಂದ್ರ ಯಾವಾಗಲೂ ಕುಟುಂಬದವ್ರ ಜೊತೆ ಲವ್ಲಿ ಪ್ರೀತಿಯಿಂದ ಇರ್ತಕ್ಕಂಥದ್ದು, ಆ ಎಮೋಷನ್ಗೆ ಬೆಲೆ ಕೊಡ್ತಕ್ಕಂಥದ್ದು ಅಂತಾರಲ್ಲ, ಎರಡನೇ ಮನೆ ಚಂದ್ರ. ಸೊ ಹಾಗೆ ಕಲಾತ್ಮಕತೆಯಲ್ಲಿ ಅಂದರೆ ಒಂದು ಹಾಡು ಕೇಳೋದು, ಕೈಯಲ್ಲೇ ಡ್ಯಾನ್ಸ್ ಮಾಡಿಸೋದು, ಕಾಲಲ್ಲೇ ಡ್ಯಾನ್ಸ್ ಮಾಡಿಸೋದು, ಒಂಥರ ಖುಷಿ ಖುಷಿ ಎಂಜಾಯ್ಮೆಂಟು ಸಂಗೀತ ಸಾಹಿತ್ಯದಲ್ಲಿ ಇವರಿಗೆ ಆಸಕ್ತಿ ಇರ್ತಕ್ಕಂಥದ್ದು ಎರಡನೇ ಮನೇಲಿ ಚಂದ್ರ ಕಂಡುಬರುತ್ತೆ. ಹಾಗೆ ಇವರಿಗೆ ಮಾನಸಿಕ ಶಾಂತಿ ಹಣದ ಮೂಲಕ ಬರ್ತಕ್ಕಂಥದ್ದು. ದುಡ್ಡಿದ್ರೆ ಫುಲ್ಲು ಖುಷಿ, ದುಡ್ಡಿಲ್ಲ ಅಂದರೆ ಇವ್ರನ್ನ ನೋಡೋಕ್ಕೆ ಆಗಲ್ಲ, ಸ್ವಲ್ಪ ಬೇಸರ ಮಾಡ್ಕೋತಾರೆ, ದುಡ್ಡಿದ್ರೇ ಖುಷಿ. ಸೊ ಹಾಗೆ ನೆಗೆಟಿವ್ ಪಾಯಿಂಟ್ಗೆ ಹೋಗೋಣ ಇವಾಗ. ಏನು ನೆಗೆಟಿವ್ ಪಾಯಿಂಟ್? ಸೊ ಹಣ ಉಳಿಯಲ್ಲ ಇವ್ರ ಹತ್ರ ಕೆಲವೊಂದು ಟೈಮಲ್ಲಿ, ಕೆಲವೊಂದು ಟೈಮ್ ಡಿಪ್ರೆಷನ್ ಆಗ್ತಾರೆ. ಆಹಾರದ ಮೂಲಕ ಸಮಸ್ಯೆ, ಫುಡ್ಡಿಸ್ಟ್ ಅಂತ ಹೇಳಿದ್ದೀನಿ, ತುಂಬ ಚೆನ್ನಾಗಿ ತಿಂತಾರೆ ಇಷ್ಟಪಟ್ಕೊಂಡು, ಚೆನ್ನಾಗಿ ತಿಂದು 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 ಆಹಾರದಿಂದನೇ ಆರೋಗ್ಯ ಕೆಟ್ಟೋಗ್ಬಿಡುತ್ತೆ. ಸೊ ಸಮಸ್ಯೆಯಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅದನ್ನು. ಆಹಾರ ಎಷ್ಟು ಬೇಕೋ ಅಷ್ಟು ತಿಂದರೆ ಒಳ್ಳೆಯದು, ಟೇಸ್ಟ್ ಇದ್ದರೆ ಗುಡ್, ಟೇಸ್ಟ್ ಇಷ್ಟಪಡ್ತೀರಾ, ಬಟ್ ಸಮಸ್ಯೆ ಮಾಡ್ಕೋತೀರಾ ಆಹಾರದಿಂದ. ಅತ್ಯಂತ ಎಮೋಷನಲ್ ಮನಸ್ಸು, ಓವರ್ ಎಮೋಷನ್ ಅಂತ ಕರೀತಾರೆ. ಫ್ಯಾಮಿಲಿ ಮೇಲೆ ಅತ್ಯಂತ ಓವರ್ ಅಟ್ಯಾಚ್ಮೆಂಟ್ ತೋರಿಸುತ್ತೆ ಅದು ಕುಟುಂಬದ ವಿಚಾರದಲ್ಲಿ. ಏನಪ್ಪ ಇವ್ರು ಇಷ್ಟೊಂದು ಭಾವನಾತ್ಮಕ, ಮನೆಯಲ್ಲಿ ಎಲ್ಲರ ಜೊತೆ ಹೊತ್ಕೊಂಡು ಕೂತ್ಕೊಂಡ್ಬಿಡೋದು, ಎಮೋಷನಲಾಗಿ ಮಾತಾಡ್ಕೊಂಡು ಕೂತ್ಕೊಂಡ್ಬಿಡೋದು, ಇದೆಲ್ಲ ಚಂದ್ರ ಎರಡನೇ ಮನೇಲಿದ್ದರೆ ಕಂಡುಬರುತ್ತೆ. ಹಾಗೆ ಕೆಲವೊಮ್ಮೆ ಮಾತಿನಲ್ಲಿ ಸ್ವಲ್ಪ ತಾರತಮ್ಯ, ಒಂದೊಂದು ಟೈಮು ಓವರ್ ಎಮೋಷನ್ನು, ಇನ್ನೊಂದು ಸಲ ನಾರ್ಮಲಾಗಿ ಮಾತಾಡೋದು, ಒಂದೊಂದು ಸಲ ಅರ್ಥನೇ ಮಾಡ್ಕೊಳ್ಳೋಕ್ಕಾಗಲ್ಲ ಎರಡನೇ ಮನೆ ಚಂದ್ರ. ಸೊ ಆ ರೀತಿ ಇರತಕ್ಕಂಥದ್ದು ನೆಗೆಟಿವ್ ಫಲದಲ್ಲಿ ಕಂಡುಬರುತ್ತೆ. ಇಷ್ಟು ಚಂದ್ರ ಎರಡನೇ ಮನೆ. ಹಾಗೆ ಚಂದ್ರ ಮೂರನೇ ಮನೆ ನೋಡೋಣ ಇವಾಗ. ಮೂರನೇ ಮನೆಯಲ್ಲಿ ಪಾಸಿಟಿವ್ ಪಾಯಿಂಟ್ ಏನಿದೆ? ಮೂರನೇ ಮನೆಯಲ್ಲಿ ಚಂದ್ರ ಯಾರಿಗಿರುತ್ತೆ? ಧೈರ್ಯದ ಮನೆ ಅಂತ ಕರಿತೀವಿ, ಸಾಹಸಮಯ ಮನೆ ಅಂತ ಕರಿತೀವಿ. ಇವರಿಗೆ ಧೈರ್ಯ ಹೆಚ್ಚು, ಆತ್ಮವಿಶ್ವಾಸ ಹೆಚ್ಚು. ಮೂರನೇ ಮನೆಯಲ್ಲಿ ಚಂದ್ರ ಇದ್ದವ್ರಿಗೆ ಫಟ್ ಅಂತ ನಿರ್ಧಾರ ಮಾಡ್ತಾರೆ. ಅರ್ಧ ಗಂಟೆ ಬೇಕು, ಒನ್ ಅವರ್ ಬೇಕು, ಒಂದಿನ ಬೇಕು ಅಂತ ಏನಿಲ್ಲ. ಒಂದು ವಿಚಾರ ಕೊಟ್ಟರೆ ವಿತಿನ್ ಫೈವ್ ಮಿನಿಟ್ಸಲ್ಲಿ ನಿರ್ಧಾರ ಮಾಡ್ತಕ್ಕಂಥ ಕೆಪಾಸಿಟಿ ಇವರಿಗಿರುತ್ತೆ. ಸ್ಟ್ರೆಂತ್ ರಾಶಿನಲ್ಲಿದ್ದರೆ, ಕರ್ಕಾಟಕ, ವೃಷಭ, ತುಲಾ, ಧನುರ್, ಮೀನದಲ್ಲಿದ್ದರೆ ಡಿಸಿಷನ್ ಸ್ಟ್ರಾಂಗ್. ಬೇರೆ ರಾಶಿಗಳಲ್ಲಿದ್ದರೆ ಸಮಸ್ಯೆ ಆಗುತ್ತೆ ಅವರ ಡಿಸಿಷನ್ಸಲ್ಲಿ, ಅದನ್ನು ಹೇಳ್ತೀನಿ ನೆಕ್ಸ್ಟು. ಸೊ ಬರವಣಿಗೆ ಮಾಡೋದ್ರಲ್ಲಿ ಆಸಕ್ತಿ ಜಾಸ್ತಿ ಇರುತ್ತೆ. ಪತ್ರಿಕೋ ಪತ್ರಿಕೋದ್ಯಮ ಅದರಲ್ಲಿ ಕೆಲಸ ಮಾಡೋ ಇಂಟ್ರೆಸ್ಟ್ ಜಾಸ್ತಿ. ಮಾತಿನಲ್ಲಿ ನಿಪುಣತೆ ಅಂತಾರಲ್ಲ, ಅದರಲ್ಲಿ ಸ್ಟ್ರಾಂಗ್ ಆಗಿರ್ತಾರೆ. ಟ್ಯಾಲೆಂಟ್ ಜಾಸ್ತಿ ಇರ್ತಕ್ಕಂಥದ್ದು ಕಂಡುಬರುತ್ತೆ ಚಂದ್ರ ಮೂರನೇ ಮನೆ. ಸೊ ಹಾಗೆ ಬೆಂಬಲ ಸಿಗ್ತಕ್ಕಂಥದ್ದು ಹೆಣ್ಮಕ್ಳಿಂದ ಮೂರನೇ ಮನೆ ಯಾವಾಗಲೂ. ಶೀಘ್ರ ನಿರ್ಧಾರ ಮತ್ತು ಪ್ರವಾಸ ಅಂದರೆ ತುಂಬ ಇಷ್ಟಪಡ್ತಾರೆ. ಪ್ರವಾಸದ ತಕ್ಷಣಗಳನ್ನ ಪ್ರವಾಸಕ್ಕೆ ಹೋಗಬೇಕು ಅಂದರೆ ಟಕ್ಕಂತ ನಿರ್ಧಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬೇರೆಯವ್ರ ಥರ ಆಮೇಲೆ ನೋಡೋಣ ಅವೆಲ್ಲ ಇಲ್ಲ, ಇಷ್ಟ ಆಯಿತಾ ಹೋಗ್ಬೇಕಾ ಒಯ್ತಾ ಇರೋದೆ ಮೂರನೇ ಮನೆ ಚಂದ್ರ. ಸೊ ಮೂರನೇ ಮನೆ ಚಂದ್ರ ನೆಗೆಟಿವ್ ಪಾಯಿಂಟ್ ಏನು ಅದನ್ನು ನೋಡೋಣ. ಸೊ ಮಾನಸಿಕ ಸ್ಥಿರತೆಯ ಒಂದು ಕೊರತೆ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಒಂಥರ ಒಂಥರ ಬೇಗ ಬೇಗ ತೀರ್ಮಾನ ಮಾಡಿದರೂ ಕೂಡ ಅವರೇ ಒದ್ದಾಡ್ತಾರೆ. ನನ್ನ ಡಿಸಿಷನ್ ತೊಗೊಂಡಿದ್ದು ತಪ್ಪಾಯ್ತಾ, ಹಂಗಾಯ್ತಾ, ಹಿಂಗಾಯ್ತಾ ಅಂತ ಕೆಲವು ಟೈಮ್ ಒದ್ದಾಡ್ತಕ್ಕಂಥದ್ದು ನೆಗೆಟಿವ್ ರಾಶಿಗಳಲ್ಲಿದ್ದರೆ ಸ್ವಲ್ಪ ತೋರಿಸುತ್ತೆ. ಸಹೋದರರೊಂದಿಗೆ ಸ್ವಲ್ಪ ವ್ಯತ್ಯಾಸ. ಸೊ ಒಂದೊಂದು ಸಲ ದೂರ ಇದ್ಬಿಡೋದು, ಒಂದೊಂದು ಸಲ ಹತ್ತಿರ ಇದ್ಬಿಡೋದು, ಒಂದು ಸಲ ಬೇಕು ಅನ್ನೋದು, ಒಂದು ಸಲ ಬೇಡ ಅನ್ನೋದು, ಆ ಡಿಸಿಷನ್ಸಲ್ಲಿ ಸಮಸ್ಯೆ. ಸಹೋದರರ ಜೊತೆ ಹೆಂಗಿರ್ತೀರ ಅನ್ನೋದು ಮೂರನೇ ಮನೆ ಚಂದ್ರ ಸಮಸ್ಯೆ. ಯೋಚನೆ ಹೆಚ್ಚು ಮಾಡ್ತಾರೆ ಮೂರನೇ ಮನೆ ಚಂದ್ರ. ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ರಾತ್ರಿ ಎಲ್ಲ ನಿದ್ದೆನೇ ಬರಬಾರ್ದು, ಆ ರೀತಿ ಯೋಚನೆಗಳು. ಅದರಿಂದ ತೊಂದರೆ ಆಗ್ತಕ್ಕಂಥದ್ದು ಆರೋಗ್ಯಕ್ಕೆ, ಮಾನಸಿಕವಾಗಿ ಎರಡೂ ತೋರಿಸ್ತಾ ಇದೆ. ವೀಕ್, ಅನಗತ್ಯವಾಗಿ ತೊಂದರೆಗಳನ್ನ ತಂದುಕೊಳ್ತಕ್ಕಂಥದ್ದು ಮೂರನೇ ಮನೆ ಚಂದ್ರ ನೆಗೆಟಿವ್ ಪಾಯಿಂಟ್. ತಾಯಿ ಸಂಬಂಧಿತ ಸಮಸ್ಯೆಗಳು ಅಂತ ಕರೀತಾರೆ. ಚಂದ್ರ ದುರ್ಬಲ ಆದರೆ ತಾಯಿಗೆ ಸಮಸ್ಯೆ ಅಂತ ಹೇಳ್ತಾರೆ. ಬಟ್ ಅವ್ರವ್ರ ಜಾತಕ ಅಂತ ಒಂದಿರುತ್ತೆ, ಅದು ಸ್ಟ್ರೆಂತ್ ಆಗಿದ್ದರೆ ಅಷ್ಟೊಂದು ಸಮಸ್ಯೆ ಆಗಲ್ಲ. ಸೊ ಒಂದು ಇಂಡಿಕೇಷನ್ ತೋರಿಸುತ್ತೆ. ಚಂದ್ರ ನಾಲ್ಕನೇ ಮನೇಲಿದ್ದರೆ ಸ್ವಲ್ಪ ಮ ಮನೆಯಲ್ಲಿ ಅಶಾಂತಿ ಅಂತ ಹೇಳ್ತಾರೆ. ಸಾರಿ, ಮೂರನೇ ಮನೆಯಲ್ಲಿದ್ದರೆ ಅಶಾಂತಿ, ಏನೋ ಒಂಥರ ಡಿಸ್ಟರ್ಬೆನ್ಸ್ ಆಗಿರ್ತಕ್ಕಂಥದ್ದು ಅದು ಇದು ತೋರಿಸುತ್ತೆ, ನೆಗೆಟಿವ್ ಪಾಯಿಂಟ್. ಸೊ ಹಾಗೆ ಇದು ಉಚ್ಚ ರಾಶಿ, ಸ್ವಂತ ರಾಶಿ, ಫ್ರೆಂಡ್ಲಿ ರಾಶಿನಲ್ಲಿದ್ದರೆ ಹೆವಿ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ಈ ನೆಗೆಟಿವ್ ಪಾಯಿಂಟು. ಅಂದರೆ ತೊಂದರೆ ಆಗಲ್ಲ, ಪಾಸಿಟಿವ್ ಆ್ಯಕ್ಟಿವೇಟ್ ಆಗುತ್ತೆ. ನೀಚ ರಾಶಿ, ಬುಧನ ಮನೆ, ಕುಜನ ಮನೆಯಲ್ಲಿದ್ದರೆ ಇದು ಹೈಲೈಟ್ ಆಗುತ್ತೆ ನೆಗೆಟಿವ್ ಪಾಯಿಂಟ್, ಮೈಂಡಲ್ಲಿರಲಿ. ಸೊ ಹಾಗೆ ನೆಕ್ಸ್ಟು ನಾಲ್ಕನೇ ಮನೆ ಚಂದ್ರಕ್ಕೆ ಹೋಗೋಣ. ನಾಲ್ಕನೇ ಮನೆ ಚಂದ್ರ ಮನಸ್ಸು ಮನೆಯ ವಿಚಾರದಲ್ಲಿ ಶಾಂತ, ನೆಮ್ಮದಿ ವಿಚಾರದಲ್ಲಲ್ಲ. ನೆಮ್ಮದಿ ವಿಚಾರದಲ್ಲಿ ಸ್ವಲ್ಪ ಕೆಡಿಸುತ್ತೆ. ಒಂದು ಮನೆ ಕಟ್ಟಿದರೆ ಇವರಿಗೆ ತುಂಬ ಶಾಂತಿಯಿಂದ ಇರ್ತಕ್ಕಂಥದ್ದು, ಆಹಾ ಒಳ್ಳೆ ಮನೆ ಕಟ್ಟುತ್ತೆ, ಒಳ್ಳೆ ಕಾರ್ ತೊಗೊಂಡೆ, ಈ ವಿಚಾರದಲ್ಲಿ ಶಾಂತಿ ಅಷ್ಟೇ ಏನಾರು ತೊಗೊಂಡ್ರೆ, ಇಲ್ಲಾಂದರೆ ನೆಮ್ಮದಿನೇ ಕಳ್ಕೊಂಡ್ಬಿಡ್ತಾರೆ, ಆ ರೀತಿ ಸಮಸ್ಯೆಗಳು. ಸೊ ಸಹಾನುಭೂತಿ ಜಾಸ್ತಿ, ಅಯ್ಯೋ ಪಾಪ ಅನ್ನೋದು ಜಾಸ್ತಿ ನಾಲ್ಕನೇ ಮನೆ ಚಂದ್ರ. ಯಾಕೆಂದರೆ ತಾಯಿ ಮನಸ್ಸು, ನಾಲ್ಕನೇ ಮನೆ ಯಾವಾಗಲೂ ತಾಯಿ ಮನಸ್ಸು. ತಾಯಿ ಬಾಳಲ್ಲಿ, ಇವರ ಬಾಳಲ್ಲಿ ಎಸ್ಪೆಷಲಿ ಇನ್ವಾಲ್ವ್ಮೆಂಟ್ ಜಾಸ್ತಿ. ಎಲ್ಲದಕ್ಕೂ ತಾಯಿ ಬಂದು ಸಪೋರ್ಟ್ ಮಾಡ್ತಕ್ಕಂಥದ್ದು, ಮದುವೆಗಾದರೂ ಸರಿ, ಅದು ಯಾವುದಕ್ಕೆ ಆದರೂ ಸರಿ, ತಾಯಿಯ ಸಪೋರ್ಟು ಅಥವಾ ತಾಯಿಯ ಒಂದು ಇನ್ವಾಲ್ವ್ಮೆಂಟ್, ಕೆಟ್ಟದಕ್ಕೋ ಒಳ್ಳೆಯದಕ್ಕೋ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೆ. ಸೊ ಇವ್ರಿಗೆ ಭೂಮಿ, ಜಮೀನು, ವಾಹನ ಬೇಗ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಜೀವನದಲ್ಲಿ. ಸೊ ಇದು ಹೆಂಗೆ ಅಪ್ಲೈ ಆಗುತ್ತೆ ಸ್ವಲ್ಪ ಹೇಳ್ತೀನಿ. ದಶಾ ಭುಕ್ತಿಗಳಲ್ಲಿ ಚಂದ್ರ ರನ್ ಆಗ್ತಾಯಿದ್ರೆ ಅಥವಾ ಬೇರೆ ಬೇರೆ ಗ್ರಹಗಳಲ್ಲಿ ಚಂದ್ರ ರನ್ ಆಗ್ತಾಯಿದ್ರೆ ಇದು ಅಪ್ಲೈ ಆಗುತ್ತೆ. ಹಾಗೆ ಒಳ್ಳೊಳ್ಳೆ ಶಿಕ್ಷಣವನ್ನು ಮಾಡ್ತಕ್ಕಂಥದ್ದು ನಾಲ್ಕನೇ ಮನೆಯಲ್ಲಿದ್ದರೆ ಎಜುಕೇಷನ್ ಚೆನ್ನಾಗಿ ಮಾಡ್ತಾರೆ. ಕಲಾತ್ಮಕ ಸ್ವಭಾವ, ಮೃದುವಾದ ಮಾತಿನ ಶೈಲಿ, ಗೆಲ್ತಕ್ಕಂಥದ್ದು, ಜನಪ್ರಿಯತೆ, ಫೇಮಸ್ ಆಗಿರ್ತಾರೆ. ನಾಲ್ಕನೇ ಮನೇಲಿ ಚಂದ್ರ ಯಾರಿಗಿರುತ್ತೆ, ಕರ್ಮಕ್ಕೆ ತಕ್ಕಂತೆ ಫೇಮಸ್. ಹಾಗೆ ನೆಗೆಟಿವ್ ಸೈಡ್ ನೋಡೋಣ. ಚಂದ್ರ ನಾಲ್ಕನೇ ಮನೇಲಿದ್ದರೆ ನೆಗೆಟಿವ್ ಫಲ ಏನು? ಸೊ ಅದು ಕೃಷ್ಣ ಪಕ್ಷನ ಶುಕ್ಲ ಪಕ್ಷನ ನೋಡ್ಕೋಬೇಕು. ಕೃಷ್ಣ ಪಕ್ಷ ಆದರೆ ಸ್ವಲ್ಪ ಸಮಸ್ಯೆಗಳು, ತಾಯಿಯೊಂದಿಗೆ ಅಸಮಾಧಾನ ಆಗ್ಬೋದು, ನೆಗೆಟಿವ್ ಪಾಯಿಂಟ್. ಶುಕ್ಲ ಪಕ್ಷ ಆದರೂ ಇದು ಬರುತ್ತೆ, ಸ್ವಲ್ಪ ನೆಗೆಟಿವ್ ಕಡಿಮೆ ಆಗ್ಬೋದು ಅಷ್ಟೇ. ತಾಯಿಯೊಂದಿಗೆ ಅಸಮಾಧಾನ ಕೆಲವೊಂದು ಟೈಮಲ್ಲಿ ಚಂದ್ರ ಸ್ಟ್ರೆಂತ್ ಇಲ್ಲ ಅಂದರೆ. ಮನೆಗೆ ಸಂಬಂಧಿಸಿದ ಸಮಸ್ಯೆಗಳು, ವಾಸ್ತು ಸಮಸ್ಯೆಗಳು ಬರ್ತಕ್ಕಂಥದ್ದು ಚಂದ್ರ ನೆಗೆಟಿವ್ ರಾಶಿನಲ್ಲಿದ್ದರೆ ವಾಸ್ತು ಸಮಸ್ಯೆಗಳು. ಆಸ್ತಿ ವಿಚಾರದಲ್ಲಿ ಕಾನೂನು ಸಮಸ್ಯೆ ಬರ್ಬೋದು ನೆಗೆಟಿವ್ ರಾಶಿನಲ್ಲಿದ್ದಾಗ. ಸ್ವಲ್ಪ ಇದು ಚಂದ್ರ ದುರ್ಬಲ ಆದರೆ, ಪಾಪಗ್ರಹಗಳ ದೃಷ್ಟಿ ಬಿದ್ದರೆ ಚಂದ್ರಂಗೆ ಈ ಒಂದು ನೆಗೆಟಿವ್ ಏನು ಹೇಳಿದ್ದೀನಿ ಪಾಯಿಂಟು ಅದು ಅಪ್ಲೈ ಆಗುತ್ತೆ. ಪಾಸಿಟಿವ್ ಒಳ್ಳೆ ರಾಶಿನಲ್ಲಿ ಕೂತ್ಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ. ಸೊ ವೀಕ್ಷಕರೇ, ದಶಾಭುಕ್ತಿಗಳಲ್ಲಿ ಬೇರೆ ಬೇರೆ ಗ್ರಹಗಳಲ್ಲಿ ಚಂದ್ರ ಹೋಗ್ತಿದ್ದಾಗ ನಾನು ಹೇಳಿರೋದು ನಿಮಗೆ ಅಪ್ಲೈ ಆಗುತ್ತೆ. ಎಲ್ಲೂ ಹೋಗ್ತಾ ಇಲ್ಲ ಅಂದಾಗ ಎಲ್ಲೋ ಒಂದು ಕಡೆ ಆ ಗ್ರಹ ಆಳ್ವಿಕೆನಲ್ಲಿರಲ್ಲ, ಬೇರೆ ಗ್ರಹ ನಿಮಗೆ ಆಳ್ವಿಕೆನಲ್ಲಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.